ಕೆಲಸ ಕುರಿ ಕಾಯ್ತಲ್ಲ ಸರ್, ಕುರಿ.
ಕುರಿ ಕಾಯ್ತಿ?
ಹಾ ರೀ.
ಶಬಾಷ್. ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಎರಡ ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಎರಡದಾವು. ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದೆ ಕೋಟೆಕ.
ಲೇ ಮಗನ, ಅದನ್ನೆಲ್ಲ ಬಿಡಲೇ ಮಗನ. ಬೆಳಿಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದು ಕಲಿ, ಯಾಕಂದ್ರೆ ಜನರಲ್ ನಾಲೆಜ್ ಬರ್ತೈತಿ.
ಓ, ಬೆಳಗ್ಗೆ ಎದ್ದು ಪೇಪರ್ ಓದಿದ್ರ ಜನರೇಟರ್ ಬರ್ತೈತಿ.
I general ಅಲ್ಲ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವ?
ಹೋಗಲಿ, ಕಿರಾಣಿ ಅಂಗಡಿಯಾಗ ಸಿಗ್ತಾವು.
ಮೀರಾ, ಒಂದ್ ಹತ್ತು ರೂಪಾಯಿ ತಗೋಪ.
ಹ ಅಲ್ಲೋ ಮಗನ, ಮೊರಬೂರಾಗ ಮೊಹರಂ ಉತ್ಸವನ ಭಾಳ ಅದ್ದೂರಿಯಾಗಿ ಮಾಡ್ತಾರಂತ.
ಹಾ,
ರಾಯಬಾಗ್ ತಾಲೂಕದಾಗ ಎತ್ತಿದ ಊರಿದ.
ಹೌದು.
ಅದಕ್ಕೆ ಮಗನ ಪೇಪರ್ದಾಗ ಕೊಟ್ಟರು. ಪೇಪರ್ ಓದೋದು ಕಲಿ ಮಗನ. ಪೇಪರ್ ತಂದು ನೋಡುನು.
ಏ ಮಾಸ್ತರ, ನೀನು ಪೇಪರ್ ತಂದಿ?
ಹಾ ಹಾ
ಎಲ್ಲಿ ಕಟ್ಟಿಗಡೆ ಕಿರಾಣಿ ಅಂಗಡಿಯಾಗ.
ಎಲ್ಲಿ ಸಿಗ್ತಾವ ಪೇಪರ್?
ನಮ್ಮ ಕಡೆ ಬೆಳಗ್ಗೆ ಕಟ್ಟಿಂಗ್ ಸಿಗ್ತಾವ ಸರ್.
ಅಲ್ಲ ಮಗನ, ನಾ ಓದ್ತು, ಆಮೇಲೆ ಓದ.
ಫಸ್ಟ್ ನಾವು ಹೋಗ್ತಾನೆ. ಮೊದಲ ಗುರು, ಆಮೇಲೆ ಶಿಷ್ಯ.
ಹಾ ಹೌದು, ಬರೋಬರಿಲ್ಲ. ಮೊದಲು ಗುರು, ಆಮೇಲೆ ಶಿಷ್ಯ.
ಈ ಕಡೆ ಚೂಡು.
ಹಾ ಉಲ್ಟಾ ಉಲ್ಟಿ ಎಣ್ಣೆ ಮಗನ, ಮೊದಲು ಗುರು ಆಮೇಲೆ ಶಿಷ್ಯ.
ಮೊದಲು ಗುರು, ಆಮೇಲೆ ಶಿಷ್ಯ. ಮತ್ತ ಈಗ ಒಂದ್ಸಲ ಹಾಕೊಂಡ್ಬಿಡು ಸರ್.
ಹಂಗ್ಯಾಂಗಾಕತಿ?
ಫಸ್ಟ್ ನಾವು ಹೋಗ್ತಾರ.
ನಾ ಓದ್ತಂತ ತಡಿ.
ನಾವು
ಇರೋದು ಒಂದು ಚಾಟಿ ಐತಿ, ಹರ್ಕೋದಿ ಮಗನ.
ಗಟ್ಟೈತದು ಸರ್.
ಹಾ, ಇರ, ಓದ್ತಂತ ತಡಿ.
ನಾವು ನೀವು ಒಬ್ಬನ ತಂದೇನು?
ಹಾ ಹೌದು.
ನಾನು ತಂದ್ರಪ್ಪ.
ಎಲ್ಲೈತಿ ನೋಡು.
ಎಲ್ಲೈತಿ?
ಹಾ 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 ಎಲ್ಲಿ ತುಳು ಮಾಡ್ಕೊಂಬಂದಿ ಯಾರಿಗೆ ಗೊತ್ತು ಮಗನ.
ಐದು ರೂಪಾಯಿ ಕೊಡ್ತಂದ್ರ.
ಹೌದಾ? ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಕರ್ನಾಟಕ ರಾಜ್ಯ ಸರ್ಕಾರ
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಹಿಂದಿಂದ ಹೋದ ಮಗನ.
ನಾ ಮುಂದಿದ ಮಗನ.
ಇದೇನು? ನೀರಿಗಾಗಿ ಪರದಾಟ,
ಸಮುದ್ರದಲ್ಲಿ ಹೊಡೆದಾಟ.
ಭಾರತ ದೇಶದಲ್ಲಿ.
ಕರ್ನಾಟಕ ನಾಪತ್ತೆ.
ಹಾ ಏ ಮಗನ, ಭಾರತ ದೇಶ ಕರ್ನಾಟಕ ಹಂಗ ನಾಪತ್ತೆ ಆಕೈತಿ ಆ ಮಗನ?
ನಿನಗೆ ಗೊತ್ತಿಲ್ಲ?
ಹಾ
ಮಳೆಗೆ ಬಾಜು ತಳಕಟ್ನಾಳ ಊರೈತ್ಲ, ಮಳೆ ಬಂದು ನೀರು ಬಂದು ಬಸ್ಸು ಸರ್ ಮನಿ ಗುರಿ ಹೋತ.
ಹಾ ಈಗ ಮುಂದೆ ಸಲ ಬರೋದಿಲ್ಲ ಅಂದ್ರೆ ನಾವು ಗಾಡಿ ತಗೊಂಡ ಒಟ್ಟ ಹೋಗ್ಲಿ ಬಿಡು. ಇದೇನ? ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಇದೇನು ಕೊಟ್ಟರು? ಅಮ್ಮನ ತೋಳಿನಲ್ಲಿ.
ನಮ್ಮಣ್ಣ ಗಟಾರಿನಲ್ಲಿ.
ಇದೇನು? ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಏನೋ ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ.
ಮಗನ.
ಎಂತ ಮೊಳ, ಎಂತ ಹುರುಪು ನೋಡ ಮರಯ. ಸನ್ಮಾನ ಅಂದ್ರೆ ಮುಗೀತವ್ರಿಗೆ. ಯಾವ ಅದಾವಿಲ್ಲ ಪರವಾಳ ಅದಾವಿಲ್ಲ ಹಬ್ಬದಾಗ ಯಾವ ಬಂದಾವಿಲ್ಲ ಪರವಾಳ. ಜಾತ್ರೆ ಮೇ कौन सा है कि नहीं, ಪಾರಿವಾಳ है कि नहीं?
ಐ ಚುಡಾವ್ ಚುಡಾವ್ ಚುಡಾಯ್ತ್ರಿ. ಇದು ಸಪೋರ್ಟ್ ಅದಿಲ್ಲ. ಯಾರಪ್ಪಂದ ಏನಚ್ಕೆ ಮೊರಬ ನಮ್ಮದೈತಿ. ಹಾ, ಚುಡಾಯ್ತ್ರಿ. ಬಡ್ಯಾಕ್ ಬಂದ್ರೆ ಏನು ಸಪೋರ್ಟ್ ಅದನ್ನ. ಅತಿ ಮೀರ್ ಬಡ್ಯಾಕ್ ಬಂದ್ರೆ ಕಾಲ್ ಬಡಿ ಹಾಸಿ ಬರ್ತಾನ.
ಅಂತ ಮಗನ ಇದೆ ಹೇಳಿ. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ ಮಗನ, ಪೇಪರ್ ಓದಿ ಸಾಕು. ಒಂದ್ ಎರಡು ಪ್ರಶ್ನೆ ಕೇಳ್ತಾನೆ, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ಮಜಾ ಪುಸ್ತೆ ಕ್ಯಾ ಕ್ಯಾ ಪುಸ್ತೆ ಪುಚ್.
ಹಾ. ನಾ ಪೋಸ್ತುಣಿ ಗೀಚ್.
ಎಲ್ಲಿಗಿಚ್ಚಲಿ?
ಇಲ್ಲಿ ಏನಿಲ್ಲ, ಸಿಂಪಲ್ ಪ್ರಶ್ನೆ.
ಹಾ
ಗಾದೆ ಮಾತಂದ್ರೆ ಏನು ಹೇಳ?
ಸರ, ಗಾದೆ ಮಾತಂದ್ರೆ ಮಳೆಯಾಗ ಮೊಹರಂ ಹಬ್ಬದಾಗ ಇವರೆಲ್ಲ ನಮ್ಮ ಅಂತಬ್ರು ಪರ್ವಳ ಬಂದಾವು.
ಹಾ. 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 ಹಾ.
ಮತ್ತ ನಮ್ಮ ಯಾವ ಪರ್ವಳ ಬಂದಾವು?
ಒಂದ್, ಎರಡು, ಮೂರ, ಗಳ ಮೂರ.
ಮೂರ ಬಂದಾವ.
ಹಾ.
ಮೂರ.
ಹಾ.
ಅರೆ ಅರೆ, ಈ ತಂಡದ ಚಲೋ ಇತ್ತು ನೋಡು.
ಹಾ. ಹಾ. ನೋಡಿದಿ ಮತ್ತ ಲಂಗಾದವಣಿ ನೋಡಿದಿ.
ಭಾರಿ ಇತ್ತು ನೋಡು. ಲಂಗಾದವನು ಮಸ್ತ್ ಕಾಣ್ತಾಳ ಲಕ್ಷ್ಮಿ, ಭಾರಿ ಇತ್ತಣ.
ಹಾ, ಲಕ್ಷ್ಮಿ. ಹಾ. ಹಾ.
ಅವು ಲಗತ್ತಾಳ ಲಗತ್ತಾಳ. ಹಲ್ಲ ನೋಡು, ಹಲ್ಲು ಪೈಕಲ್ಲಿ ಕಲ್ಲಿಗ್ಯಾವ
ಹಾ.
ಸರ.
ಹಾ.
ಆಕಿಗೋಸ್ಕರ ಒಂದು ಹಾಡಾಡ್ತಾರೆ.
ಹಾಡು ಹಾಡು ಹಾಡು.
ಏ ಲಕ್ಷ್ಮಿ ಬಿಜಾಪುರ ಗೋಸ್ಕರ ಹಾಡಾಡ್ತಾರೆ.
ಹಾಡು ಹಾಡು ನೋಡು. ಹಾ, ಅಲ್ಲ ಸುಧಾಕರ್ ಚಿಕನ್ ಉಣ್ಸ್ಯಾನ ಕಕ್ಕಿ ಮತ್ತು ಹೊರಗೆ.
ಗಲ್ಲಿ ಬಿ ಕುಚ್ ಕುಚ್ ಹೋತಾ ಹೈ.
ಹಾ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ ಹಳದಾಗ ತಳದ ಮುತ್ತಿನಂಗ. ಏ ಲಕ್ಷ್ಮಿ, ಆಹಾ, ಅಂತ ಕಂಟಿತ್ತು ಕಂಠ ನಂದ ಹಿಂಗ್ ಕಂಠ ಇರ್ಬೇಕಾದ್ರೆ ಲಕ್ಷ್ಮಿ ಹೆಂಗ್ ಸೊಟ್ಟಿರ್ಬೇಕು. ಬಿಲಾಲ್ ಕೋಟೆ ಹೇಳತಾನ ಮನಸೈತಿ ಕಿದಾಲ.
ಏನ ತಗೊಂಡ್ ಸೆಂಡಿಗೆ ಹೋಗ್ಬೇಕು ಮಾಡಿ ಮಗನ. ಮಗನ.
ತಳ್ಳಿ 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 ಒಳಗೆ ಬೆಚ್ಚ ಬೆಚ್ಚ
ಏಯ್ ಆ ಮಗನ, ಆ ಮಗನ ಹೊರಬಿಡ ಮಗನ. ಓಯ್.
ಲಗತಾಳ ಮತ್ತ ಹಲ್ಲ ಹಲ್ಲ ಬರ್ಲಿಕ್ಕಲ್ಲಾಗ್ಯಾವ ಸರ.
ಹಾ.
ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಅಂತ ಮದುವೆ ಆಗಿರ್ತಾರೆ.
ಹಾ. ಹೊಸವಾಗಿ ಗಂಡ ಹೆಂಡತಿ ಮದುವೆ ಆಗಿರ್ತಾರ.
ಹೊಸ್ದಾಗಿ ಗಂಡ
ಹಾ. ಹಾ.
ಹೊಸ್ದಾಗಿ ಗಂಡ ಅಂತ ಮದುವೆ ಆಗಿರ್ತಾರೆ.
ಮದುವೆ ಆಗಿರ್ತಾರ.
ರೂಮ್ನಾಗ ಹೋಗ್ತಾರೆ, ಚಿಲ್ಕ ಹಾಕತ್ತಾರೆ, ಸಾವಕಾಶ ನಡ್ಕೊತಕ್ಕ ಗಾದಿ ಮ್ಯಾಗ ಕುಂದಿರ್ತಾರೆ.
ರೂಮ್ನ್ಯಾಗ ಹೋಗ್ಕಾರ, ಚಿಲಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ
ಹಾ.
ನಿನಗೇನು ಶಟ್ಬ್ಯಾನ್ ಐತೆ ನಮಗನ?
ಹಂಗಲ್ಲದು.
ಹಾ ಹಾ ಗಾದಿ ಮ್ಯಾಗ ಕುಂತು ಮುಂದೆ ಏನು ಹೇಳು ಮಗನ?
ಹೇ ಹಂಗಲ್ಲಪ್ಪ,
ಹ್ಮ್ ಗಾದಿ ಮ್ಯಾಗ ಕುಂತು ಮುಂದೆ ಏನು? ಬಹುಶಃ ಕುದುರೆ ಚಡ್ಡಿ ಇರ್ಬೇಕು ನೋಡಿ ನಿನಗೆ.
ಪಿಲ್ಲೆ ಹೇಳ್ಬೇಕದು, ಪಿಲ್ಲೆ ಒಳಗಿಂದ ಬರ್ಬೇಕದು.
ಓ ಹೋ ಹೋ ಹಾ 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 ಹಿಂಗ್ ಗಾದಿ ಮ್ಯಾಗ ಕುಂತು ಮುಂದೆ ಏನ್ ಮಾಡ್ತಾರೆ ಹೇಳ ಮಗನ?
ಗಾದಿ ಮ್ಯಾಗ್ ಕುಂತ ಎಷ್ಟು ಅರ್ಜೆಂಟ್ ಮರ ನಿನಗ. ಗಾದಿ ಮ್ಯಾಗ್ ಕುಂತ ಗಾದಿ ಗಾದಿ ಗಾದಿ.
ಹಾ ಏನ ಏನ
ತಪ್ಪು ತಿಳ್ಕೊಬೇಡ, ತಪ್ಪು ತಿಳ್ಕೊಬೇಡ.
ಹಾ
ಗಾದಿ ಮ್ಯಾಗ ಕುಂತ ಮಾತಾಡ್ಕೊ ಗಾದೆ ಮಾತಂತಾರೆ.
ಓಹೋ ಹೋ ಗಾದಿ ಮ್ಯಾಗ ಕೂತು ಮಾತಾಡೋದು ಗಾದೆ ಮಾತು.
ಹಾ
ಹ್ಮ್ ಹ್ಮ್ ಹೋಲ್ ಬಿಡ. ಈ ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತನು. ಸಂಧಿ ಅಂದ್ರೆ ಏನ್ ಹೇಳ ಮಗನ?
ಸರ್, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಅನ್ನೋರು,
ಹಾ ಹಾ ಮತ್ತ ನೀವಾದ್ರ ಮತ್ತ ನಾವಾದ್ರ
ಮಂದಿ ಅನ್ನೋರು, ಹಂದಿ ತಂದಿ ಅನ್ನೋರು.
ಲಾ ಮಗನ ಹೋಲ್ ಬಿಡಪ್ಪ. ನಿಂಗೊಂದು ನಾಟಕ ಡೈಲಾಗ್ ಹೇಳ್ಕೊಡ್ತೀನಿ, ಮಾಡ್ತಿ?
ಹಾ ಮಾಡ್ತಾರೆ ಸರ್.
ಹಾ ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ,
ಬಾಯ್ ಐತಿ ಏನಾಯ್ತು ಮಗನ? ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಹೋಲ್ ಬಿಡು. ಆ ನಾಟಕದಾಗ ನೀ ಹೆಣಪಾತ್ರ ಮಾಡ್ಬೇಕು.
ನೆನಪಾತ್ರ ಆಗುದಿಲ್ಲಪ್ಪ, ನಾ ಗಂಡಸದನ.
ಹಾ ಯಾಕ? ಏನ ಇವತ್ತೊಂದು ದಿವಸ ಹೆಣಪಾತ್ರ ಹಾಕ.
ಏ ಆಗೋದಿಲ್ಲಪ್ಪ, ಮೈ ಗಂಡಸು.
ಯಾಕೋ? ಇಲ್ಲ, ಇವತ್ತೊಂದು ದಿವಸ ಹೆಣಪಾತ್ರ ಮಾಡು.
ಈಗ ಲಕ್ಷ್ಮಿ ಪ್ರಪೋಸ್ ಮಾಡೋನು ಹೆಲ್ಪಾತ್ರ ನೋಡು.
ಹೋಲ್ ಬಿಡು. ನೋಡ, ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ನನ್ನ ಗಂಡ ಎಲ್ಲದನ?
ಏ ಬಾರಲ್ಲ, ಹುಡುಗನ ಕಳಿಸ್ರ ಬಾರಲ್ಲಿ ಬಾ, ನೀನು ಬಾ, ಎದ್ದು ಬಾ. ಹ್ಞೂ ಏನ್ ನಿನ್ನ ಹೆಸರ? ಏನ್ ನಿನ್ನ ಹೆಸರ? ಕರಣ. ಕರಣ ಇಲ್ಲಿ ಆಟ ಮಾಡ್ಕೋ, ಇಲ್ಲಿ ಮಾಡ್ಕೋ. ಹಾ ಶಬಾಷ್. ಕೈ ಇಲ್ಲಿ ಇಟ್ಕೋ. ಹಾ ಕಣ್ಣು ಮುಚ್ಚು, ಇದ್ರಾಗ ಸತ್ತೀನಿ. ಇವ ನಿನ್ನ ಗಂಡ.
ಇವ ನನ್ನ ಗಂಡ, ನನಗೆ ಓದದಲ್ಲ ಇವ.
ಹಾ ಹಂಗ ಇಟ್ಕೋಲೆ.
ಎಲ್ಲಿ ಇಟ್ಕೊಳ್ಳಿ?
ಏ ತಿಳ್ಕೊ ತಿಳ್ಕೊ.
ಏ ಮತ್ತರ ಮತ್ತರ ಮತ್ತರ
ಹಾ ಏನಾತು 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 ಮಗನ?
ಜಿಪ್ ಹಾಕೊಂಡಿಲ್ಲ ಅವ.
ಏ ಕರಣ ಚಿಪ್ ಹಾಕೋರಿ. ಏ ಹಾಕೊಂಡ ಹಾ ಹೋಲ್ ಬಿಡ.
ನಾನು
ನೀ ನಗಬೇಡ, ಸತ್ತಿ ಕಣ್ಣು ಮುಚ್ಚು. ಕೇಳ, ಡೈಲಾಗ್ ಬರ್ತೈತಿ, ಲಕ್ಷ ಒಟ್ಟು ಕೇಳ.
ಕೇಳ್ತಾನ.
ಹಾ ಅಸ್ಲೋತ್ರೋ ವಿಸ್ಲೋತ್ರ.
ಹಾ ಇಲ್ಲಿ ಒತ್ತರು, ಇಲ್ಲಿ ಒತ್ತರು
ಏ ಗಂಡ ಸತ್ತಾನು ಕಣ್ಣಾಗ ನೀರು ಬರತ್ತಾವನು, ಸ್ವಲ್ಪ ಗಂಡ ಸತ್ತಾನ ಹೆಂಗ ಅಳತಿ ತೋರ್ಸ್ ನೋಡು.
ತೋರಿಸ್ಲ
ಹಾ ತೋರ್ ಪೀಲ್ ಕೊಡು ನೋಡು, ಗಂಡ ಸತ್ತಾನ ಹೆಂಗ ಅಳತಿ ತೋರ್ಸ್ ನೋಡು. ಇದೇನಾ?
ಒಡ್ನಿ ಇದು.
ಯಾರ್ದು?
ಆಚೆ ಕಡೆ ದಂಡಿ ಕೂತಲ್ಲ ಲಕ್ಷ್ಮಿಂದು ಕೊಟ್ಟಾಳಕ್ಕಿ ಬ್ಯಾಗ್ನಾಗ
ಹೌದಾ? ಹಾ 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 ಫೀಲ್ ಕೊಡು, ಫೀಲ್. ಇದೇನಾ? ಏನಿದು?
ತುಕ್ಕ ಅಳು ಬರ್ಬೇಕಿಲ್ಲ.
ಓ ಕಣ್ಣೀರು. ಓ ಹೋ ಹೋ ಫೀಲ್ ಕೊಡು, ಒಂದೇ ಫೀಲ್.
ಮೊದ್ಲೇ ಪೀಲ್ ಕೊಡ್ಲೆ.
ಹಾ ಅಟ್ಟು ಬೇಡ, ಇಟ್ಟ ಸಾಕ. ಹಾ ಗಂಡ ಸತ್ತ ನೋಡು, ಹೆಂಗ ಹೇಳ್ತಿ ತೋರ್ಸ. ಏನ ಮನ್ಯಾಗ ಎಲ್ಲೋ ತುಂಬಾಕತ್ತಳನ ನೋಡ, ಗುಡ್ಡದ ಎಲ್ಲೋ ಬರಾಕತ್ತಳ. ಅವ್ವ ಸೊಂಡಿ ನೋಡು, ಸೊಂಡಿ ಚಿಕ್ಕ ಪಡ್ಸಲಿಗೆ ಪೂಲ್ ಆಗೈತೆ ಬಸಣ್ಣ, ಚಿಕ್ಕ ಪಡ್ಸಲಿಗೆ ಪೂಲ್ ಆಗೈತೆ ನೋಡು. ಸೋತ ಆತ ಹೋಗಿನ ಯಶೋಧ ಲಕ್ಷ್ಮಿ ಆ ಮೈಕ ಮುಟ್ಟುದು ನೀನು. ಒಂದ್ ನಿಮಿಷ, ಒಂದ್ ನಿಮಿಷ, ಈ ಅವಾಜನ ಮುಂದೆ ಬಿಡತ್ತೇನೆ ಹಿಂದೆ ಬಿಡತ್ತೀವ?
ಅಯ್ಯ ಗಂಡ ಪರ್ಸಲ ಏನೋ ಅಂದ.
ಏನಂದ?
ನಿನ್ನ ಗಂಡ ಹೋದ್ರೆ ಏನಾತ, ನಾ ಇಲ್ಲ ನಂದವ.
ಸ್ಕೆಚ್ ಭಾರಿ ಹಾಕ್ಯಾನ ನಾವು.
ಅಯ್ಯ ಲಕ್ಷ್ಮೀ ನನ್ನ ಗಂಡ
ಎಲ್ಲಿದ್ದಾನ ಬಾ ನಿನ್ನ ಗಂಡ?
ಯಾಕೆ
ಕರಣ್ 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 ಏನಾರ ನೋಡಿ ಅಂಜಿ ಗಿಂಜಿ
ನೀ ಏನು ನೋಡ ಅಂಜಬೇಡ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನ. ದಿನವೊಂದ ಕತ್ತಿ ಮುಜೆ ಹೋತೆ ಚುಪ್ಪ ಗಪ್ಪ. ಬಾಳ್ ನೋಡ ಅಂಜ ತಪ್ಪ ನನ್ನ ಗಂಡ ಚಡಿ ಕೆಳಗೆ ತಡಿ. ಅಯ್ಯ ಮೇರೆ ಗಂಡ ಗಯಾ ರೇ, ಸುಬ ಸುಬ ಗಯಾ ರೇ ಮೇರೆ ಗಂಡ. ಜಾತ್ರೆ ಮಾಡಂತ ಮಾತಾಡೋ ನನ್ನ ಗಂಡ.
ನೋಡ್ಬಿಡು ಪಾಪ, ಅದನ್ನ ಅಲ್ಲೇ ಮನೆಗೆ ಗೀಸಿ ಹೇಳ ಹೇಳೋ ಕರಣ್ ಹೇಳ. ಏ ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಕರಣಗೆ. Thank you so much. Okay. ಏ ಮಗನ ಭಾರಿ ಮಾಡ್ತೀವಿ ಪಾತ್ರ. ಫೋನ್ ಬಂತ ನೋಡಿ, ಫೋನ್ ತೆಗಿಯೋದನ್ನ. ಫೋನ್ ತರಬೇಡ ಅಂದ್ರೆ ಫೋನ್ ತಂದೆ ಮಗನ. ವಿಶ್ ಮಾಡಿ ಯಾರು ಹಚ್ಚಾರು? ಅಯ್ ಆತರ್ಲಿ ಯಾಕೆ ಬಿಡಾತಿಲೆ?
ಸರ ನಿಮ್ಮ ಕಾಲದಾಗ ಟಚ್ ಮಾಡೋದು ಋಷಿ ಹಾಕಿದ್ದು, ನಮ್ಮ ಕಾಲದಾಗ ಹಂಗಲ್ಪ.
ಹಾ ಹ್ಞೂ ಹ್ಞೂ
ಎರಡು ಕಾಲ್ ಮರಿ ಬೆಳೆದಾಗ ಋಷಿ ಹಾಕವು.
ಮಾತಾಡ ಮಾತಾಡ, ಯಾರು ಹಚ್ಚಾರ ನೋಡು.
ಮನೆ ಫೋನ.
ಹ್ಞೂ ಮಾತಾಡ.
Hello mummy, hello daddy.
ಹಾಂ ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಅಂತ ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವ ತಾಯಿ.
ಚಿಲ್ಲರ್ ಮುಂದಾಗ. Hello mummy, what? I can't believe this.
ಹ್ಞೂ
Okay mummy.
क्या है? ये मैं मरब जतरा करने ऐसे अलग को ऐसे अलग को। हाँ, वहाँ जर्मन बुट्टी में कार रख। हाँ, जर्मन बुट्टी में कार रखो, डब मारा, डब मार दिया, तू जो डब पड़ेंगे देख। ठीक है, रखो। हाँ।
ಏಯ್, ಮತ್ತ್ಯಾಕೆ ಬಿಡಾಕೈತ್ಲಿ ಅದನ್ನ?
ಕಟ್ಟ ನೀ ಮಾಯ ಮಾಡ್ತೇವೆ. ಕಟ್ಟ ಕಟ್ ಮಾಡ್ಲಿಕ್ಕೆ ತಲೆ ಮತ್ತೆ ತಟ್ಟಾಕೊಂಡು ಹೋಗೋದಕ್ಕತ್ತೆ ಸರ್. ಸಿಹಿ ಸುದ್ದಿ,
ಸಿಹಿ ಸುದ್ದಿ ಏನ್ ಅಂತ ಸಿಹಿ ಸುದ್ದಿ ಹೋ ಮಗನ?
ಸಿಹಿ ಸುದ್ದಿ ಬರ್ತದ. ಸಿಹಿ ಸುದ್ದಿ, ಸಿಹಿ ಸುದ್ದಿ, ಸಿಹಿ ಸುದ್ದಿ, ಸಿಹಿ ಸುದ್ದಿ, ಸಿಹಿ ಸುದ್ದಿ ಅಂತ ಸಿಹಿ ಸುದ್ದಿ, ಸಿಹಿ ಸುದ್ದಿ.
ಹ್ಮ್ ಓಯ್ ಅವೇ, ದಯವಿಟ್ಟು ಕಣ್ಣು ಮುಚ್ಕೋರಿ ಇಬ್ರು, ಒಳಗೆ ಚಡ್ಡಿ ಹಾಕಿಲ್ಲ ಅವ.
ಸರ್, ಸಿಹಿ ಸುದ್ದಿ ಕಿವ ಹೇಳ್ತೀನಿ, ಕಿವ ಹೇಳ್ತೀನಿ.
ಏನ್ ಅಂತ ಸಿಹಿ ಸುದ್ದಿ? ಏ, ಹಂಗೆ ಹೇಳ, ಕೂತು ಬಳಕ ಹೇಳವನ.
ಏ ಕುಂದ್ರ ಕುಂದ್ರ ಕೆಳಗ್ ಕುಂದ್ರ. ಹಾ,
ಹಾ, ಹೇಳಪ್ಪ. ಏನ ಅಲ್ಲಿ ಚಿಕನ್ ಉಣ್ಸಲ್ಲ ಸುಧಾಕರ್ ಹೊರಗೆ ಹಾಕ್ಬೇಕು ಮಾಡಿದೇನ ಅಲ್ಲ ಮಗಳ?
ಅಂದ್ರ ಆ ಕಡೆ ಒಯ್ಬೇಕಂತ ಮಾಡಿ ಏನು ಸರ್? ಸಿಹಿ ಸುದ್ದಿ.
ಏನ್ ಅಂತ? ಅಯ್, ಕುಸ್ತಿ ಹೇಳವನ, ಕುಸ್ತಿ ನಡಿ ಮಗಳ, ಹೊರಗೆ ನಡಿ. ಏನ್ ಸಿಹಿ ಸುದ್ದಿ?
ಇವತ್ತು ನಮ್ಮ ಕೋಳಿ ತತ್ತಿ.
ಕೋಳಿ ತೆತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಆ ಮಗನೇ.
ಹೌದು ಸರ್, ತತ್ತಿಡು ಫ್ಯಾಮಿಲಿ.
ಎಂಥ ಫ್ಯಾಮಿಲಿ ನಿಮ್ಮದ? ಇವತ್ತು ಮನೆಗೆ ಊಟಕ್ಕೆ ಬರ್ತೀನಿ, ಏನ್ ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬರ್ತೀರ, ನಮಗ್ ಖುಷಿ.
ಹಾ, ಏನ?
ಮಾಸ್ತರ್ ನಮ್ಮ ಮನೆ ಊಟಕ್ಕೆ ಬರ್ತಾನ ಅಂದ್ಮೇಲೆ ನಾವು ಏನಾರ ಪೇಷಂಟ್ ಮಾಡಿಸ್ಬೇಕು.
ಹಾ, ಏನ?
ನಮ್ಮ ಮನೆ ಊಟಕ್ಕೆ ಬಂದ್ರ ಚಿಕನು, ಮಟನು, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತ್ ವಡಾ, ಬಗಲ್ ವಡಾ.
ಹಾ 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 ಹಾ. ತೂತು ವಡ ಕೇಳಿ, ಇದ್ಯಾವ್ದೇ ಬಗಲ್ ವಡ?
ಬಗಲ್ ವಡ ಗೊತ್ತಿಲ್ಲ?
ಹಾ ಹಾ
ರೀಲ್ಸ್ ಒಳಗೆ ಇಟ್ಟ ಕೈದಾಗ ಹಿಡಿಯೋ ಮಾಡ್ತಾನೆ ಗೊತ್ತಾನೆ, ಹಿಂಗ ಬಡಿತಾನೆ, ಹಿಂಗ ಆಗ್ತಾನೆ, ಬಡ್ಡಿ ಹಾಕ್ತಿದ್ದೆ ಬಡ್ಡಿ
ಹಾ. ಯಪ್ಪ, ನೀನ ಸ್ಪೆಷಲ್ ಮಾಡ್ಕೊಂತಿನ್ನು. ನಾಳೆ ಸರಿಯಾಗಿ ಹತ್ತು ಗಂಟೆ ಸಾಲಿ ಬಾ ಮಗನ.
ಬರ್ತಾನಲ್ಲ. ಹಾ, ಓಕೆ.
ಹಾ, ತಪ್ಪಿಸ್ಬೇಡ ಮಗನ. ಹೋಗ್ಬೇಕು. ಸರಿ, ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಆಶಯ ಕಲಾವಿದರಿಗೆ. ಮತ್ತೆ ನಿಮ್ಮನ್ನ ತದನಂತರ ಮತ್ತೆ ನಗಿಸ್ತೀವಿ ಅಂತ ಹೇಳ್ತಾ ಬನ್ನಿ, ಈಗ ಕಾರ್ಯಕ್ರಮನ ಮುಂದುವರ್ಸೋಣ. ನೋಡೋಣ, ಒಂದು ವಿಶೇಷವಾದಂತಹ ಡ್ಯಾನ್ಸ್ನೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ದೀವಿ. ನಮ್ಮ ತಂಡದ ನೃತ್ಯಗಾರ್ತಿ ಕಲ್ಯಾಣಿ ಅವರಿಂದ ನೋಡೋಣ ಒಂದು ವಿಶೇಷವಾದಂತಹ.